Hi friends, welcome to Divya's YouTube channel. ಎಲ್ಲರಿಗೂ ನವರಾತ್ರಿ ಹಬ್ಬದ ಮೊದಲನೇ ದಿನದ ಶುಭಾಶಯಗಳು. ಆಸೆ ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ಅಮ್ಮ
ನೋವಿಲ್ಲ ಅಂತ ಹೇಳಿದ್ನಲ್ಲ, ಏನೂ ಆಗಿಲ್ಲ ಬಿಡ್ರಿ.
ಏನಾಗಿಲ್ವಾ? ಏನಾಗಿಲ್ಲ ಅಂದಲ್ಲ.
ಸೂರ್ಯ.
ಹೇಳಿ ಅಂಕಲ್.
ಅದೇ ನಮ್ ಬೀಗ್ರು ತರಕಾರಿ ಅಂಗಡಿ ಇಟ್ಟಿದ್ದಾರೆ ಅಂತ ಹೇಳಿದ್ನಲ್ಲ.
ಹಾ, ಹೇಳಿದ್ರಲ್ಲ.
ಅವ್ರ ಹತ್ರ ನಿನ್ ಬಗ್ಗೆ ಎಲ್ಲ ಹೇಳ್ದೆ. ಭವಾನಿ ಒಡವೆ ಕಾಪಾಡ್ದಲ್ಲ, ಅದಕ್ಕೆ thanks ಹೇಳ್ಬೇಕು ಅಂತ ಬರ್ತಾ ಇದ್ದಾರೆ.
ಅಯ್ಯೋ, ಅದೆಲ್ಲ ಯಾಕೆ ಅಂಕಲ್, ನಾವೇನಂತ ಗನಂದಾರಿ ಘಟೋದ್ಗಜನ್ ಕೆಲಸ ಮಾಡಿದೀವಿ ಹೇಳಿ? ಆ?
ಆದ್ರೂ ಅವ್ರ ಆಸೆ, ಹಾರ ತರಕ್ ಹೋಗಿದ್ರು. ಹಾಗೋ ಅಲ್ಲೇ ಬರ್ತಾ ಇದಾರಲ್ಲ. ಬೀಗ್ರೆ, ಇವನೇ ನಮ್ ಸ್ನೇಹಿತನ ಮಗ ಸೂರ್ಯ ಅನ್ಬಿಟ್ಟು.
ಅವರ ಅಪ್ಪನ ಹೆಸರೇನು ಬಿಗ್ರೆ?
ರಂಗನಾಥ ಅಂತ, ನನ್ ಪ್ರಾಣ ಸ್ನೇಹಿತ.
ಇವತ್ತು ಆ ಪ್ರಾಣ ಸ್ನೇಹಿತನ ಮನೇಲಿ ಒಂದು ಪ್ರಾಣ ಹೋಗೋದು ಗ್ಯಾರಂಟಿ. ರೋಹಿಣಿ, ಮುಗೀತಲ್ಲಮ್ಮ ನಿನ್ ಕತೆ.
ಇವರೇ ಕಣಪ್ಪ ನಮ್ ಬೀಗ್ರು, ಹೆಸರು ಮಂಜಣ್ಣ ಅಂತ. ಮೇಕೆಗಳನ್ನ ಸಾಕ್ತಾ ಇದ್ರಂತೆ, ಅದಕ್ಕೆ ಎಲ್ರು ಇವ್ರನ್ನ ಮೇಕೆ ಮಂಜಣ್ಣ ಮೇಕೆ ಮಂಜಣ್ಣ ಅಂತ ಕರೀತಾರೆ.
ಹೌದೇ? ಹ್ಮ್. ಮತ್ತೆ ಅವರು ವೆಟ್ರಿಕುಳಿ ವೆಂಕಟೇಶ, ನಂದಿಗ್ರಾಮದ ನಂದೀಶ, ಮಾರೇನಹಳ್ಳಿ ಮಾರೇಶ, ಆನೇಕಲ್ ಆನೇಶ.
ಯಾರಪ್ಪ? ಅವರೆಲ್ಲ ಯಾರು ಸೂರ್ಯ?
ಮೇಕೆಗಳ ಹೆಸರು ಇರ್ಬೇಕು.
ರೀ, ಇನ್ನೊಂದ್ ಮೇಕೆ ಹೆಸರು ಮರ್ತೋದ್ರಿ.
ಯಾವ್ದು?
ದಿನಕ್ಕೂ ದಿನ್ Dinesh.
ಆ Change my name to Dinakadin Dinesha. ಅದು ಗೊತ್ತಾದ್ರು ಇವ್ರನ್ನ ಎಲ್ಲೋ ನೋಡಿದ್ದೆ ಅಂತ ಅನ್ಕೋತಾ ಇದ್ದೆ, ಎಲ್ಲಿ ಅಂತ ಇವಾಗ ನೆನಪಾಯ್ತು.
ಎಲ್ಲಪ್ಪ?
ಅದೇ ತರಕಾರಿ ಅಂಗಡಿಲಿ.
ಹ್ಮ್.
ಅಲ್ಲ, ನೀವು ಎಷ್ಟ್ ದಿನದಿಂದ ತರಕಾರಿ ಅಂಗಡಿ ಇಟ್ಕೊಂಡಿದೀರಾ?
ಇವಾಗ ಒಂದ್ ಆರೇಳು ತಿಂಗಳಿಂದ ಕಣ ಮಮ್ಮಿನ. ಮೊದ್ಲು ಇದೇ ಊರಲ್ಲಿ ಮೇಕೆ ಬಿಸ್ನೆಸ್ ಮಾಡ್ತಾ ಇದ್ರು.
ಮತ್ತೆ ಮಲೇಷಿಯಾ?
ಆ ಏನಮ್ಮ?
ಅಲ್ಲ, ಮೇಕೆಗಳು ಮಲೇಷಿಯಾದಿಂದ ಇಂಪೋರ್ಟು ಅಥವಾ ಎಕ್ಸ್ಪೋರ್ಟ್ ಆತರ ಏನಾದ್ರು?
ಏ, ಹಾಗೇನಾದ್ರು ಮಾಡ್ತಾ ಇದ್ರೆ ಬಿಗ್ರೆ?
ಆ, ಇಲ್ಲ ಇಲ್ಲ ಬಿಗ್ರೆ.
ಬಿಗ್ರೆ, ಈ ತರ ಶಾಕ್ ಆಗಿದ್ದೀರಾ? ಹಾರ ಹಾಕಿ.
ಅವರಾಗಿ ಹೆಣ್ಣಿನ ಕಡೆಯವರಿಗೆ ಏನೂ ಕಷ್ಟ ಕೊಡದೆ ಎಷ್ಟೆಲ್ಲ ಸಹಾಯ ಮಾಡಿದೀರಾ. ಆ ಗೌರವ ತಮಗ್ ಸೇರ್ಬೇಕಲ್ವೇ? ಆ, ಬ- ಈ ಮಂಗಳವಾದ್ಯ ಎಲ್ಲ ಬೇಡ, ಡೈರೆಕ್ಟ್ ಆಗಿ ಡಿಚ್ಕ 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 ಮ್ಯೂಸಿಕ್ ಕೊಟ್ಟಾಕಿ ಹೇಳ್ತೀನಿ.
ಸೂರ್ಯ ಫುಲ್ ಡ್ಯಾನ್ಸ್ ಗಿನ್ಸ್ ಎಲ್ಲ ಮಾಡ್ಕೊಂಡು ಬಂದು ಅದೇ ಹಾರನ್ ತೊಗೊಂಡು ಮೇಕೆ ಮಂಜಣ್ಣಂಗೆ ಹಾಕ್ತಾನೆ. ಈ ಕಡೆ ದೇವಸ್ಥಾನದಲ್ಲಿ ಶಾಂತಿ ರೋಹಿಣಿಗೆ ಹಾರ ಹಾಕ್ತಾ ಇರ್ತಾಳೆ.
ಯಾ ಇವ್ರು ನಿನಗೆ ಮೊದ್ಲೇ ಗೊತ್ತಿತ್ತಪ್ಪ?
ಹೇಳ್ದೆ, ತರಕಾರಿ ತರ್ಬೇಕಾದ್ರೆ ನಾನು ಅವ್ರ ಒಂದ್ಸಲಿ ನೋಡಿದ್ದೆ. ಅಪ್ಪ ಅವ್ರಿಗೆ ನನ್ ನೆನಪಿಲ್ಲ ಅನ್ಸುತ್ತೆ. ಆ? ಸ್ವಾಮಿಗಳೇ, ಅಲ್ಲ ಮೇಕೆ ಮಂಜುನವ್ರೆ, ನಿಮಗೆ ನನ್ ನೆನಪಿದೆಯೋ?
ಆ, ಆ, ಇದೆ ಇದೆ.
ಹಂಗಾರೆ ನಮ್ಮಪ್ಪ ಅಮ್ಮ ಅಣ್ಣ ತಮ್ಮಂದ್ರು ಅತ್ಗಿರು ಎಲ್ರು ಗೊತ್ತಿರ್ಬೇಕು.
ರೀ, ಏನ್ರಿ ನೀವು, ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ, ಯಾಕ್ ಗೊತ್ತಿರಲ್ಲ ಹೇಳಿ.
ಅಲ್ವಾ? ಸರಿ, ನಮಗ್ ಲೇಟ್ ಆಯ್ತು, ನಾವೇನ್ ಬರ್ತೀವಿ. ಮೇಕೆ ಮಂಜಣ್ಣನವ್ರೆ, ನಾವೇನು ಬರೋದೆ.
ಆಯ್ತು ಆಯ್ತು ಆಯ್ತು.
ಮೀನಾ, ಹೋಗೋಣ ಬಾವ.
ಹಾ, ನಾನ್ ಇನ್ ಬರ್ತೀನಿ.
ಕಂತಾಯಿ.
ಮೀನಾ, ನಾವಿವಾಗ ಯಾವ ದೇವಸ್ಥಾನಕ್ಕೆ ಹೋಗ್ತಿರೋದು?
ಹಾ. ಓಂ ಶಕ್ತಿ ದೇವಸ್ಥಾನಕ್ಕೆ ರೀ.
ಅಲ್ಲಿ ಮೇಕೆ ಬಲಿ ಕೊಡ್ತಾರೇನೆ?
ಇಲ್ಲ ರೀ.
ಏನಂತೆ, ನಾವಲ್ಲಿ ನರಬಲಿ ಕೊಡೋಣ ಬಾರೆ. ಬಲಿ ಕೊಡೋ ಮ್ಯೂಸಿಕ್ ಹಾಕಿ ನೋಡೋಣ.
ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್ ಸ್ವಾಹಾ. ಓಂ ಧುಂ ದುರ್ಗಾಯೈ ಧಂ ನಮಃ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ. ಓಂ ಗೌರೇರ್ಮಿಮಾಯ ಸಲಿಲಾನಿ ದಕ್ಷತೆ ಏಕಪದೇ ದ್ವಿಪದೇ ಸಾ ಚತುಷ್. ಎಲ್ಲ ಹೋಮದ ಕುಂಡದ ಹತ್ರ ಬನ್ನಿ. ನಡಿ ನಡಿ.
ಅಮ್ಮ.
ಓಂ ಹೇಳಿದ ಮಂತ್ರಗಳನ್ನ ಹೇಳ್ತಾ ಹೋಗಿ.
ಹಾ.
ಕೊನೆಯಲ್ಲಿ ನಾನು ಸನ್ನೆ ಮಾಡ್ತೀನಿ. ಆ ಮೆಣಸಿನಕಾಯಿನ ಹೋಮದ ಕುಂಡದೊಳಗಾಕಿ.
ಹಾ.
ಶೂಲಿ ತ್ರಿಶೂಲಿ
ಶೂಲಿ ತ್ರಿಶೂಲಿ ಕಾಳಿ ಕಪಾಲಿ
ಕಾಲಿ ಘೋರ ಅಘೋರ
ಘೋರ ಅಘೋರ
ಚಂಡಿಕಾ ಚಾಮುಂಡಿಕಾ
ಚಂಡಿಕಾ ಚಾಮುಂಡಿಕಾ
ಚಾರಿಣಿ ಬ್ರಹ್ಮಚಾರಿಣಿ
ಚಾರಿಣಿ ಬ್ರಹ್ಮಚಾರಿಣಿ
ಕ್ರೋಧ ವಿಕ್ರೋಧ
ಕ್ರೋಧ ವಿಕ್ರೋಧ
ದುಷ್ಟಶಕ್ತಿ ನಾಶಂ
ದುಷ್ಟಶಕ್ತಿ ನಾಶಂ
ಗುರು ಓಂ ಶಕ್ತಿ ಸ್ವಾಹ.
ಗುರು ಓಂ ಶಕ್ತಿ.
ಓಂ ಫಟ್ ಸ್ವಾಹ. ಮೆಣಸಿನ್ಕಾಯಿ ಹಾಕಿ ಅಗ್ನಯೇ ಸ್ವಾಹ. ಅಮ್ಮನವ್ರಿಗೆ ಅಲಂಕಾರ ಮಾಡಿ ಕರಿತೀವಿ. ಆಮೇಲೆ ಮಹಾಮಂಗಳಾರತಿ ಮಾಡೋಣ.
ರಂಗನ್ ನಾಯಕಿ.
ಅಯ್ಯೋ, ಈಗ್ಲೇ ಹೇಗ್ರಿ ಸಮಾಧಾನ ಆಗುತ್ತೆ? ಆ ಮೂವತ್ ಲಕ್ಷ ತಗೊಂಡು ಓಡೋಗಿರೋನು, ಆಮೇಲೆ ನನ್ನ ಮನೋಜನ್ ಜೀವನದಲ್ಲಿ ಆಟ ಆಡ್ತಿರೋರು ಎಲ್ಲರೂ ಸಿಕ್ಕಾಕೋಬೇಕು. ಬೇವಿನ ಸೊಪ್ಪು ಬೇವಿನ ಸೊಪ್ಪಲ್ಲಿ ಹೊಡೆದು ನನ್ ಹಠ ತೀರಿಸ್ಕೋಬೇಕು. ಆಗ್ಲೇ ನನಗ್ ಸಮಾಧಾನ ಆಗೋದು.
ಕಣ್ಣು ನಾಲಿಗೆ ಮನವು ತನ್ನದೆನ ಬೇಡ, ಅನ್ಯರನ್ನು ಕೊಂದರೆನ ಬೇಡ, ಈ ಮೂರು ತನ್ನನ್ನೇ ಕೊಡುವ ಸರ್ವಜ್ಞ ಅಂತ ಸರ್ವಜ್ಞ ಮಹಾಕವಿಗಳು ಹೇಳ್ತಾರೆ.
ಈಗ ಇದನ್ನ ಯಾಕೆ ಹೋದ್ರಿದ್ದು ತಾವು?
ಯಾವಾಗ್ಲೂ ಇನ್ನೊಬ್ರಿಗೆ ತೊಂದರೆ ಆಗ್ಲಿ, ಇನ್ನೊಬ್ರಿಗೆ ನೋವಾಗ್ಲಿ, ಇನ್ನೊಬ್ರ ಜೀವನ ನಾಶ ಆಗ್ಲಿ ಅಂತ ಯೋಚನೆ ಮಾಡೋ ಕಣ್ಣು ನಾಲಿಗೆ ಮನಸ್ಸು ಮೊದಲು ನಮ್ಮನ್ನ ನಮ್ಮವ್ರನ್ನೇ ಸುಟ್ಟು ಬಿಡುತ್ತೆ ಕಣೆ.
ಅಂದ್ರೆ ಏನಿವಾಗ? ಅಲ್ಲ, ನನ್ನ ಮಗನಿಗೆ ಮೋಸ ಮಾಡ್ದವ್ರು ಖುಷಿ ಖುಷಿಯಾಗಿ ಜಾಂಗ್ರಿ ಜಿಲೇಬಿ ತಿನ್ಕೊಂಡು ಓಡಾಡ್ತಿರ್ಬೋದಾ? ಇವ್ರು ಮಾತ್ರ ಚಿಪ್ ಇಟ್ಕೊಂಡು ಒಣಗೋಗಿರೋ ಚಿಪ್ ತಿನ್ಕೊಂಡು ಸುಮ್ನಾಗ್ಬಿಡ್ಬೇಕಾ?
ಋಣ ಇತ್ತೇನೋ, ಯಾವ ಜನ್ಮದಲ್ಲಿ ತೆತ್ತಬೇಕಾಗಿತ್ತೋ ತೆತ್ತಬಿಟ್ಟೆ ಅನ್ಕೋ. ಮಹಾಮಂಗಳಾರತಿ ಆಗ್ತಿದ್ದಂಗೆ ಮನೆಗೆ ಹೋಗ್ಬಿಡೋಣ. ಪಾಪ ಮೀನಾ ಮನೇಲಿ ಗೊಂಬೆಗಳನ್ನ ಕೂರ್ಸಿ ಅಲಂಕಾರ ಮಾಡ್ಬೇಕು ಅಂತಿದ್ಲು.
ಐದು ಡಿಗ್ರಿ ಮನೋಜ್ ಇಲ್ಲೇ ಇದ್ದಾನೆ. ನಿಮ್ ಪಾಟ್ ನೀವೇ ಮಾತಾಡ್ಬಿಟ್ರೆ ನಮ್ ಜೊತೆನೂ ಮಾತಾಡಿ ಸ್ವಲ್ಪ.
ಅಯ್ಯೋ ಮನೋಜ್, ಅವ್ರು ಖುಷ್ ಖುಷಿಯಲ್ಲಿ ಏನೋ ಮಾತಾಡ್ಕೋತಿದಾರೆ, ಮಾತಾಡ್ಲಿ ಬಿಡಿ.
ಆ ನಮ್ ಜೊತೆ ಮಾತಾಡ್ಲಿ ಬಿಡು ರೋಹಿಣಿ. ನಿಮ್ಮ ನಮ್ಗ್ ಬೋರ್ ಆಗಲ್ವಾ ಇಲ್ಲಿ?
ಈ ರಕ್ಷೆಯನ್ನ ನಿಮ್ಮ ಮಗನ ಹಣೆಗಿಡಿ. ಪೂರ್ಣಾಹುತಿ ಕೊಟ್ಟು ಮಹಾಮಂಗಳಾರತಿಗೆ ನಿಮ್ಮನ್ನು ಕರೀತೀನಿ.
ಗುರುಗಳೇ, ಈ ಹಾರ ತೆಗ್ದ್ಬಿಡ್ಲಾ?
ಇನ್ನು ಸ್ವಲ್ಪ ಹೊತ್ತಿರಿ, ನಾನೇ ಹೇಳ್ತೀನಿ.
ಆಗ್ಬೋದು ಆಗ್ಬೋದು.
ಆಗ ದೇವಸ್ಥಾನಕ್ಕೆ ಸೂರ್ಯ ಮತ್ತು ಮೀನಾ ಎಂಟ್ರಿ ಕೊಡ್ತಾರೆ.
ಬಂದಲ್ಲ ಮಗ, ಅವನ ಹಣೆಗೂ ರಕ್ಷೆ ಇಡೆ.
ಹ್ಮ್, ನಿಮ್ ಮಗನಿಗೆ ನೀವೇ ರಕ್ಷೆ ಇಡಿ, ನಾನು ನನ್ ಸೊಸೆಗಿಡ್ತೀನಿ. ದೇವ್ರು ಕಾಪಾಡ್ಲಿ.
ದೇವ್ರ ರಕ್ಷೆ ಇಲ್ಲ ಸಕ್ರೆ, ದೇವ್ರೇ ಇವಳ ರಕ್ಷೆಗೆ ಬಂದ್ರು ಇವತ್ತು ಅವಳನ್ನ ಕಾಪಾಡೋದಕ್ಕೆ ಯಾರು ಬರೋದಿಲ್ಲ.
ಏನು ಆಯ್ತು ನಿನ್ಗೆ? ಯಾಕೋ ಹೀಗ್ ಮಾತಾಡ್ತಾ ಇದೀಯಾ? ಅಲ್ಲ ಕಣೋ, ಮೂರೊತ್ತು ಅವರು ಇವ್ರನ್ನ ಕಾಪಾಡಕ್ ಆಗಲ್ಲ, ಇವ್ರು ಅವ್ರನ್ನ ಕಾಪಾಡಕ್ ಆಗಲ್ಲ ಅಂತ ಬಡ್ಕೋತಾನೇ ಇರ್ತೀಯಲ್ಲೋ.
ರುಕೋ ಜರ, ಸಬರ್ ಕರು ಅಕ್ಕ, ಬುಕ್ಕಿನೇ ಕರ್ಲಾ.
ಏಯ್, ಏನು ಆಯ್ತು? ಹಾ, ಏನಾಯ್ತು?
ಅಮ್ಮ, ಇವ್ನ್ ಯಾವಾಗ್ಲೂ ಹೀಗೆ, ನಿನ್ಗೆ ಗೊತ್ತಿಲ್ವಾ? ಲೇ, ಏನೋ ವಿಷಯ?
ಸೊಲತಿನಿ ಕೇಳು ರಂಗಪುತ್ರ, ಬದುಕಿಗೆ ದಾರಿಯಾಗಬೇಕಾಗಿದ್ದ ನಾರೀಕಂ ಮದನಾರಿ ಕುಲಕ್ಕೆ ವೈರಿಯಾದ ಕಥೆಯಂ ಹೇಳುವೆ, ಎಲ್ಲ ಕೇಳಿರಿ. ಸರಮಾಲೆಗಳ ಪೋಣಿಸಿ ಸತ್ಯಕ್ಕೆ ಗುಂಡಿಯನ್ ತೋಡಿಸಿ ಕಥೆ ಕವನಗಳನ್ನು ಜೋಡಿಸಿ ಹೊಂದಿಸಿ ಬಿಂಬಿಸಿ ಮುಗ್ಧ ಜನಕ್ಕೆ ಅಂಗೈಯಲ್ಲಿ ಸರ್ವ ದೇಶಗಳನ್ನು ತೋರಿಸಿ ಆಗಾಗ ಕೆಲವರನ್ನು ನಮ್ಮಕ್ಕೆ ಕೂರಿಸಿ ಸಂಬಂಧಗಳನ್ನು ರಚಿಸಿ ವಿರಚಿಸಿ ವಿಚಿತ್ರವೆನಿಸಿದ ಸತೀಶ್ ಮಣಿಯ ಕಥೆಯನ್ನು ಹೇಳಲೆಪ್ಪುದು, ಹೊಗಳಲೆಪ್ಪುದು, ಬಣ್ಣಿಪಲೆಪ್ಪುದು.
ರೀ, ಹುಚ್ಚಿಡ್ದಿದ್ಯಾ ನಿಮ್ಗೆ? ರೋಹಿಣಿ, ಹಲ್ ಬಿಗಿ ಹಿಡ್ಕೊಂಡ್ ಮಾತಾಡಿ. ನಿನ್ ಗಂಡ ಬಾಯಿಗ್ ಬಂದಂಗ್ ಬೈತಿದ್ದಾನೆ ನನ್ನ.
ಆಹಾಹಾಹಾಹಾ. ವಿಶ್ವಸುಂದರಿ ಮಿಸ್ ವರ್ಲ್ಡ್ ಆಗ್ಬೇಕಾಗಿದ್ದೋಳು ಜಸ್ಟ್ ಮಿಸ್ ಆಗಿ ನಮ್ಮ ಅಣ್ಣಂಗಾಗೋಗಿದೆಯಲ್ಲಿ ಮಿಸ್ಸಸ್ಸು ಒತ್ತದೊಳಗಿರೋ ಬುಸ್ ಬುಸ್ಸು.
ಯಾಕ್ರಿ, ಏನ್ ಬಂದೋಗಿರೋದ್ ನಿಮ್ಗೆ? ಏನ್ ನನ್ನ ಬುಸು ಬುಸು ಅಂತೆಲ್ಲ ಕರಿತಾ ಇದ್ದೀರಾ? ಇದ್ ಸರಿನಾ ಮೀನವ್ರೆ?
ಏ, ಅದೇ ಮತ್ತೆ. ಅಲ್ಲ, ಅವಳು ಯಾವತ್ತಾದ್ರೂ ನಿನ್ ವಿಷಯಕ್ಕೆ ತಲೆ ಹಾಕ್ತಾಳೇನೋ? ಯಾಕೋ ಯಾವಾಗ್ಲೂ ಇವಳನ್ ಬಾಯಿಗೆ ಬಂದಾಗ ಅನ್ನೋದು? ಗಂಡ ಆದವನು ಹತ್ತತ್ತ ಆದ್ರೆ ಎಲ್ರೂ ಹೀಗೆ ಕಂಡವ್ರ ಮನೆ ಹೆಂಗಸರ್ನ ಅನ್ನೋದು ಆಡೋದು ಮಾಡ್ತಾರೆ.
ಸವಾಸ್ ಸಕ್ರೆ ಸವಾಸ್. ಇಲ್ಲಿ ಯಾವಾಗ್ಲೂ ಒಳ್ಳೆ ಮಾತಾಡ್ರು, ಯಾವಾಗ್ಲೂ ಅಸ್ತು ದೇವತೆ ಅಸ್ತು ಅಸ್ತು ಅಂತಾನೆ ಇರ್ತಾರೆ ಅಂತ ನಮ್ಮ ಲಚ್ಚಿನ ಲಕ್ಕನ್ನು ಹೇಳ್ತಾ ಇದ್ರು. ದೇವತೆ ಮುಂದೆನೆ ನಿಂತ್ಕೊಂಡು ಈ ಗುಂಗ್ರಮ್ಮನ್ನ ಕಂಡೋಳು ಅನ್ನೋ ಹಂಗೆ ಹೇಳ್ಬಿಟ್ಟಿಯಲ್ಲ. ಹಾ, ಹಂಗಂಗೆ ಹಂಗಂಗೆ ಆಗೋಗ್ಲಿ ಬಿಡು ಅತ್ಲಾಗೆ.
ಏ ಅಪ್ಪ ತರ್ಲೆ, ಪೂಜೆ ಟೈಮು ಬಂದಿದೀಯಾ? ದೇವ್ರು ಒಂದ್ ಅಡ್ಬಿದ್ದು ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ಳೋದ್ ಬಿಟ್ಟು ಇದೇನ್ ಮಾತಾಡ್ತಾ ಇದೀಯೋ?
ಒಳ್ಳೆಯವರು ದೇವ್ರ ಕೈ ಮುಗಿಲೇಬೇಕು ಅಂತಲ್ಲ ಏನಿಲ್ಲಪ್ಪ. ಆ ದೇವ್ರೇ ಅಡ್ಗೆ ಮನೆಯಲ್ಲೋ ಖಾರದ ಜೊತೆಯಲ್ಲೋ ಬಂದು ನಮ್ಗೆ ಒಳ್ಳೇದು ಮಾಡ್ಬಿಡ್ತಾನೆ. ಈ ಹುರುಳಿ ಕಾವಲಿ ಮೇಲೆ ಬಿದ್ದಿರೋ ಬೆಳ್ಳುಳ್ಳಿ ತರ ಆಗೋದು ಮೋಸ ಮಾಡಿದವ್ರೆ ತಾಯವ್ವ.
ನನಗ್ ಯಾಕ್ರಿ ಹೇಳೋದು ಅದನ್ನ ನೀವು?
ಯಾಕಂದ್ರೆ ನಿನ್ನಂತ ಸುಳ್ಳು ಕುಡ್ಕಿ ಅದಕ್ಕೆ.
ಏ ಸೂರ್ಯ,
ಪಿ ರೋಹಿಣಿ.
ಸೇ ಸೂರ್ಯ.
ಗುಡ್. ಯಾಕೋ ನಾಯಿ ಕೈಲಿ ಕಚ್ಚಿಸ್ಕೊಂಡ ತರ ಆಡ್ತಿದ್ಯಾ?
ನಾವು ನಾಯಿ ಕೈ ಕಚ್ಚಿಸ್ಕೊಂಡವ್ರಲ್ಲಪ್ಪ, ಹಾವು ಕೈಯಲ್ಲಿ ಕಚ್ಚಿಸ್ಕೊಂಡು ಏನು ಆಗೇ ಇಲ್ಲ ಅಂತ ಇರೋರು. ಆ ವಿಷ ಸರ್ಪ ಯಾರು ಗೊತ್ತು?
ಯಾರೋ?
ತಮ್ ಎನ್ರು
ಸೂರ್ಯ
ಸೂರ್ಯ ಅಂತ. ಅಬ್ಬರಿಸಿ ಬಬ್ಬಿರಿದರೆಲ್ಲಾರಿಗೂ ಭಯವಿಲ್ಲ.
ಅಪ್ಪಟಿಸಿ ಬರೋ ಹಂತಕನಿಗೆ ಆಹ್ವಾನ ಕೊಡ್ಬೇಡ.
ಆಹ್ವಾನ ಕೊಡಕ್ಕೆ ಅಂತಾನೆ ಬಂದಿರೋದು ನಾರಿಮಣಿ ನಾಗಮಣಿ. ಅಂತಕನಿಗೆ ಅಂತಕನು ಆ ಮೇಕೆ ಮಂಜಣ್ಣ.
ಮೈ ಗಾಡ್, ಮುಗೀತು ರೋಹಿಣಿ, ಇವತ್ ನಿನ್ ಕತೆ ಮುಗ್ದೋಯ್ತು. ನನ್ನನ್ ಯಾಕಮ್ಮ ಸಿಕ್ಕಾಕಿಸ್ತಾ ಇದೀಯಾ? ಇಲ್ಲ ಇಲ್ಲ, ಹೇಗಾದ್ರೂ ಮಾಡಿ ನಾಟಕ ಮಾಡಿ ಆದ್ರೂ ತಪ್ಪಿಸ್ಕೋಬೇಕು. ನಿಮ್ಮನ್ ನೋಡಿ ಎಷ್ಟು ದಿನ ಆಗೋಯ್ತು. ಆ, ಹೇಗಿದ್ದೀರಾ ಮಾವ? ಯಾವಾಗ ಬಂದ್ರಿ ಮಲೇಷ್ಯಾದಿಂದ?
ಅಲ್ಲ, ಕರೆಕ್ಟ್ ಟೈಮಿಗೆ ಬಂದಿದ್ರ ದಸರಾ. ನೀವ್ ಬಂದಿದ್ದು ನಮ್ಗೆ ತುಂಬಾ ಖುಷಿ ಆಯ್ತು.
ಮಾಮ್ಸ್, ಓ ನನ್ ಬಿಸ್ನೆಸ್ ಅಲ್ಲಿ ಲಾಸ್ ಆಗಿದೆ ಅಂತ ಮೂವತ್ ಲಕ್ಷ ಕೊಡಕ್ ಬಂದ್ರ? ಏಯ್, ಯಾಕೋ ಯಾಕೋ ಹೋಗೋದು ನೀನು?
ಅವ್ರು ಕಕ್ತಾರೆ, ತಾವು ಕಕ್ಕಿಸ್ಕೊಳ್ಳಿ.
ಬಾಯ್ ಮುಚ್ಕೊ ಸುಮ್ನೆ ಇರೋ. ಅಮ್ಮ, ನಮ್ ದಿನೇಶ್ ಮಾವ ಅಪರೂಪ ಬಂದ್ಬಿಟ್ಟಿದಾರೆ. ಅವ್ರಿಗೆ ಕೊಡ್ಸೋಣ ಅಂದ್ರೆ ಕಾಫಿನೇ ಸಿಗಲ್ವಲ್ಲ, ಇಲ್ಲಿ ದೇವಸ್ಥಾನ ಬೇರೆ. ಏನ್
ಓ ಮನೋಜ, ಪರವಾಗಿಲ್ಲಪ್ಪ, ಪ್ರಸಾದ ಕೊಟ್ ಕಳ್ಸೋಣ.
ಆ
ಅಯ್ಯೋ ಬನ್ನಿ ಬೀಗ್ರೆ, ಚಾಪೆ ಹಾಕ್ತೀನಿ ಬನ್ನಿ, ಕುತ್ಕೊಳ್ಳೋರಂತೆ.
ಬನ್ನಿ ಬನ್ನಿ ಬನ್ನಿ.
ಏನು ಬೇಡಮ್ಮ. ಸೂರ್ಯ, ನಾನ್ ಓಡ್ತೀನಪ್ಪ.
ಆ, ಅಯ್ಯೋ ಮಾವ, ನಿಮ್ ಮನೆಯ ನಾನು ಮಗಳು ಇವಳು. ನೀವು ನೋಡಿದ್ರೆ ಅವನನ್ ಕೇಳ್ತಿದ್ರಲ್ಲ, ನನ್ನನ್ ಕೇಳಿ.
ಯಾಕೆ ಅಂದ್ರೆ ಕರ್ಕೊಂಬಂದ ನಾನು, ಅದಕ್ಕೆ.
ಕರ್ಕೊಂಬಂದೇನೋ?
ಊದೋರೆ ಕೇಳಿದ್ರೆ ಕಿವಿಗಳು ಪಾವನವಾಗಬಹುದು.
ಎಲ್ ಸಿಕ್ಕಿದ್ರಪ್ಪ?
ಗೊಗ್ಗೆ ಪೊಗ್ಗೆ ಏನಾದ್ರೂ ಇದ್ರೆ ಅದನ್ನೆಲ್ಲ ತೆಕ್ಕೊಂಡು ಕ್ಲೀನ್ ಮಾಡ್ಕೊಂಡು ಎಲ್ಲರೂ ವಿರಾಜಮಾನರಾಗಿ ಆಸೀನರಾಗಿ. ಮೇಲೆ ಈ ಅಪ್ಪನ ಹೃದಯ ಅದು ಎಷ್ಟೊತ್ತು ಬಡ್ಕೊಂತದೋ ಭಗವಂತನೇ ಬಲ್ಲ.
ಯಾಕೆ ಹಂಗೆಲ್ಲ ಎದುರಿಸ್ತಿದೀಯ?
ಏನ್ರಿ ನಮ್ಮ ಮಾವ ಅಂದ್ರೆ ಅಷ್ಟು ಚೀಪ್ ಅಂತ ಅನ್ಕೊಂಡಿದೀರಾ ನೀವು? ಮಾವ, ನಿಮ್ ನಿಮ್ ನಡೀರಿ ನಡೀರಿ ಮಾವ. ನೀವು ಇವನು ದೊಡ್ಡ ಕುಡ್ಕ, ಕುಡ್ಕೊಂಡ್ ಬಂದಿದ್ರೆ ಸುಮ್ನೆ ನಿಮ್ ಮೇಲೆ ಗಲಾಟೆ ಮಾಡ್ತಾನೆ. ನೀವ್ ಹೊರಟ್ಬಿಡಿ ಮಾವ, ಹೊರಡಿ ನೀವು.
ಹೊರಟ್ರೆ ಅಮುಲ್ಕೊಂಡ್ ಬಿಡಲ್ವಾ?
ಅಯ್ಯೋ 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 ಅಯ್ಯೋ, ಅಲ್ಲ ಚಿಕ್ಕವರು ದೊಡ್ಡವರು ಭಯ ಭಕ್ತಿ ವಿನಯ ಏನು ಇಲ್ವೇನೋ ನಿನಗೆ?
ದೊಡ್ಡ ದೊಡ್ಡವರೆಲ್ಲ ಚಿಕ್ಕ ಚಿಕ್ಕ ಕೆಲಸ ಮಾಡ್ಕೊಂಡು ಚಿಕ್ಕ ಚಿಕ್ಕವ್ರಾಗೋಗಿದಾರೆ ಕಣ್ತಾಯಿ. ಈಗ ಚಿಕ್ಕ ಚಿಕ್ಕವರೆಲ್ಲ ದೊಡ್ಡ ದೊಡ್ಡ ಕೆಲಸ ಮಾಡ್ಕೊಂಡು ಚಿಕ್ಕ ಚಿಕ್ಕವರೆಲ್ಲ ದೊಡ್ಡವರಾಗೋಗಿದ್ದಾರೆ. ಅಲ್ವೇ ಗುಂಗ್ರಿ?
ಇವ್ನು ಗ್ಯಾರಂಟಿ ನನ್ನ ಬಾಯಿಗೆ ಮಣ್ಣು ಹಾಕೋ ಕೆಲಸ ಮಾಡ್ತಾನಮ್ಮ.
ಹೌದೌದು, ನಾವು ಉದ್ಧಾರ ಆಗೋಗ್ತೀವಿ ಅಂತ ಹೊಟ್ಟೆವ್ರಿ ಈ ಗಂಡ ಹೆಂಡತಿಗೆ. ನೀವ್ ಹೊರಡಿ ಹೇಳ್ತಲ್ಲ.
ಹೋಗೋ ಹಾಗಿಲ್ಲ.
ಯಾಕೆ ಹೋಗ್ಬಾರ್ದು ಮಾವ? ನೀವ್ ಹೊರಡಿ. ಪಾಪ ಇವ್ರು ಯಾವ ಕೆಲ್ಸದ ಮೇಲೆ ಬಂದಿದಾರೋ ಏನೋ.
ಹೋಗೋ ಹಾಗಿಲ್ಲ ಅಂದೆ.
ಹೋಗ್ಬೇಕು ಅಂದೆ. ಮಾವ ನೀವ್ ನಡೀರಿ.
ಅವ್ರು ನಡೆಯಲ್ಲ.
ಮಾವ ನಡೀರಿ.
ನಡೆಯಲ್ಲ ಅವರು.
ಮಾವ ನಡೀರಿ ಮಾವ.
ಏ ಬಾಯಿ ಮುಚ್ಕೊಂಡಿರಮ್ಮ. ಮಾವ ಮಾವ ಅಂತ ನನ್ ಪ್ರಾಣ ಯಾಕೆ ಇಡ್ತೀಯ? ಯಾರಮ್ಮ ನಿನ್ ಮಾವ? ಮಾವ ನಿನ್ಗೆ
ಯಾಕ್ ಯಾಕ್ ಮಾವ ಹೀಗೆಲ್ಲ ಮಾತಾಡ್ತಿದ್ದೀರಾ?
ಇನ್ನೂ ಮಾವ ಅಂತಾನೆ ಕರೀತಿಯಲ್ಲಮ್ಮ ಮಾವನ ಮಗಳೇ.
ಯಾಕೆ ಸ್ವಾಮಿ, ಏನಾಗಿದೆ ನಿಮ್ಗೆ? ಯಾಕೆ ಏನೇನೋ ಮಾತಾಡ್ತಿದ್ದೀರಾ?
ಮಾತು ರೋಹಿಣಿ, ದಯವಿಟ್ಟು ನನ್ ಕ್ಷಮಿಸ್ಬಿಡಮ್ಮ.
ಮಾವ ಪ್ಲೀಸ್, ಇವಾಗ ಏನು ಮಾತಾಡೋದ್ ಬೇಡ, ನಾಳೆ ಮಾತಾಡೋಣ. ನೀವ್ ನೀವ್ ಹೊರಡಿ ಮಾವ.
ಯಾಕೆ ನಾಳೆ ಹೊತ್ತಿಗೇನಾದ್ರೂ ಬಳುವಳಿ ಕೊಡ್ಸಿ, ಚಳುವಳಿ ಮಾಡಿಸಿ, ಸುಳ್ಳಿನ ಸರಪಳಿ ತೋರಿಸಿ, ಅತ್ತೆ ಗಂಡನ್ ಕಿವಿಲಿ ಚಿಲಿಪಿಲಿ ಕೇಳಿಸಿ, ತಮ್ಮ ಮೇಲೆ ಬಂದಿರೋ ಆಪಾದೆನ ಲೀಲಾಜಾಲವಾಗಿ ತೊಲಗಿಸಿ, ಕೈ ತೊಳೆದು ಒರೆಸಿ ಸೆಂಟ್ ಹಾಕೊಂಡು ಸುಮ್ಮನಾಗ್ಬಿಡ್ಬೋದು ಅನ್ಕೊಂಡಿದ್ಯಾ ಸೆಂಟಮ್ಮ?
ಸೂರ್ಯ, ಇದು ಯಾವ ಹಂತಕ್ಕೆ ಹೋಗುತ್ತೆ ಅಂತ ನಿನ್ಗಿನ್ನೂ ಗೊತ್ತಿಲ್ಲ. ನನ್ ಗಂಡನ ನೀನು ತಾನು ಅಂತಾನೆ ಮಾತಾಡ್ತಿದ್ರೆ ನಿನ್ ಎಂತ ಗ್ರಾಚಾರ ಬಿಟ್ಬಿಡ್ತೀನೋ ಅಂತ ನಿನ್ಗೂ ಗೊತ್ತಿಲ್ಲ. ನನ್- ನೋಡಿ.
ಏ ಇರಮ್ಮ ಇರಮ್ಮ, ಒಂದ್ ನಿಮಿಷ ಇರಮ್ಮ, ಇರಿ ಒಂದ್ ನಿಮಿಷ ಸುಮ್ಮನೆ ಇರಿ. ಅಲ್ಲ ಸ್ವಾಮಿ, ಆ, ನೀವು ಅದೇನೋ ಆ, ಏನೋ ದಿನೇಶ್ ಆ, ದಿನೇಶ್ ದಿನಕ್ಕೆ ದಿನ ದಿನೇಶ್ ಅಲ್ವಾ ನೀವು? ಇದೆ ಅಂತ ಸತ್ಯ ಹೇಳಿ ಸ್ವಾಮಿ.
ದಿನಕ ದಿನ ದಿನೇಶರು ಅಲ್ಲ, ಮಹೇಶು ಅಲ್ಲ ರಾಯ್ರೆ, ನನ್ನ ಹೆಸರು ಮಂಜಣ್ಣ ಮಾರೋದು. ಅದಕ್ಕೆ ನನ್ನ ಎಲ್ರು ಮೇಕೆ ಮಂಜಣ್ಣ ಮೇಕೆ ಮಂಜಣ್ಣ ಅಂತ ಕರೆಯೋದು.
ಅಲ್ಲಿಗೆ ಎಪಿಸೋಡ್ ಮುಗಿಯುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.